ಅದರಲ್ಲಿ ಫೈನ್ ಹಾಕೋದಾದ್ರೆ ವೀಲರ್ಗಳಿಗೆ ಒಂದೂವರೆ ಸಾವಿರ ಅದೇ ರೀತಿ ತ್ರೀ ವೀಲರ್ ಮತ್ತು ಫೋರ್ ವೀಲರ್ ಕೆ ಮೂರು ಸಾವಿರದವರೆಗೂ ಫೈನ್ ಹಾಕಲಿಕ್ಕೆ ನಮಗೆ ಐ ವಿ ಆ್ಯಕ್ಟಲ್ಲಿ ಅವಕಾಶ ಇದೆ ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ದ್ವಿಚಕ್ರ ವಾಹನ ಸವಾರದಾಗ ಅದೇ ರೀತಿಯಲ್ಲಿ ಆಟೋ ಮತ್ತು ಫೋರ್ ವೀಲರ್ ತೋರಿಸುವಂಥವ್ರು ಕೂಡ ಮೊಬೈಲ್ ಉಪಯೋಗಿಸ್ಕೊಂಡು ವಾಹನ ಚಾಲನೆ ಮಾಡುವಂಥದ್ದು ಭಾಳ ದೊಡ್ಡ ಸಮಸ್ಯೆ ಸಾರ್ವಜನಿಕರು ಭಾಳಷ್ಟು ಜನ ಇದ್ರ ಬಗ್ಗೆ ನಮಗೆ ಕಂಪ್ಲೇಂಟನ್ನು ಮಾಡಿದ್ದಾರೆ ಅದರ ಹಿನ್ನೆಲೆಯಲ್ಲಿ ಇವತ್ತು ಮೊಬೈಲ್ ಉಪಯೋಗ ಮಾಡಿಕೊಂಡು ವಾಹನ ಚಾಲನೆ ಮಾಡುವಂಥವ್ರ ಬಗ್ಗೆ ಕ್ರಮ ಕೈಗೊಳ್ಳಲಾಗಿದೆ ಅದರಲ್ಲಿ ಫೈನ್ ಹಾಕೋದಾದರೆ ಟೂ ವೀಲರ್ಗಳಿಗೆ ಒಂದೂವರೆ ಸಾವಿರ ಅದೇ ರೀತಿ ತ್ರೀ ವೀಲರ್ ಮತ್ತು ಫೋರ್ ವೀಲರ್ ಲೈಟ್ ಮೋಟರ್ ವೆಹಿಕಲ್ ಯಾವತ್ತವೆ ಅದಕ್ಕೆ ಮೂರು ಸಾವಿರದವರೆಗೂ ಫೈನ್ ಹಾಕಲಿಕ್ಕೆ ನಮಗೆ ಐ ವಿ ಆ್ಯಕ್ಟಲ್ಲಿ ಅವಕಾಶ ಇದೆ ಅದೇ ರೀತಿ ಅವರು ತುಂಬ ಅತಿ ವೇಗ ಅಜಾಗರೂಕತೆ ಮತ್ತು ಅಪಾಯಕಾರಿ ರೀತಿಯಲ್ಲಿ ವಾಹನ ಚಲಾವಣೆ ಮಾಡ್ಕೊಂಡು ಬರ್ತಾ ಇದ್ರು ಅಂತಂದರೆ ಪ್ರಕರಣ ದಾಖಲು ಮಾಡುವಂಥದ್ದು ನಮಗೆ ಬಿ ಎನ್ ಎಸ್ ಅಲ್ಲಿ ಅವಕಾಶ ಇದೆ ಪ್ರಕರಣ ದಾಖಲು ಮಾಡ್ಕೊಳ್ಳುವಂಥದ್ದು ಮತ್ತು ಅವ್ರ ಗಾಡಿ ಸೀಸ್ ಮಾಡುವಂಥದ್ದು ಮೊಬೈಲ್ ಸೀಸ್ ಮಾಡುವಂಥದ್ದು ನಂತರ ವೆರಿಫಿಕೇಶನ್ ಮಾಡಿ ಆ ಕೇಸ್ ಅಗತ್ಯ ಕ್ರಮ ಕೈಗೊಳ್ಳಿಕೆ ಕೂಡ ಅವಕಾಶ ಇದೆ ಮೊಬೈಲ್ ಚಲಾವಣೆ ಮಾಡಿಕೊಂಡು ಬರುವಂಥ ಸಂದರ್ಭದಲ್ಲಿ ಖುದ್ದು ಅಪಘಾತಕ್ಕೆ ಒಳಗಾಗುವಂಥ ಸಾಧ್ಯತೆ ಇರುತ್ತೆ ಅದೇ ರೀತಿ ಅಮಾಯಕರು ಯಾರು ರಸ್ತೆಯಲ್ಲಿ ಓಡಾಡ್ತಿರ್ತಾರೆ ಮುಖ್ಯವಾಗಿ ಮಹಿಳೆಯರು ಹಿರಿಯ ನಾಗರಿಕರು ಅವ್ರಿಗೆ ತೊಂದರೆ ಮಾಡಿರುವಂಥ ಸಾಕಷ್ಟು ಪ್ರಕರಣಗಳು ನಾವು ನೋಡಿದ್ದೀವಿ ಹಾಗಾಗಿ ನಾನು ಎಲ್ರಿಗೂ ಮನವಿ ಮಾಡುವಂಥದ್ದು ಮೊಬೈಲ್ ಉಪಯೋಗ ಮಾಡುವಂಥದ್ದು ವಾಹನ ಚಲಾಯಿಸೋ ಸಂದರ್ಭದಲ್ಲಿ ಬೇಡ ಅದೇ ರೀತಿ ಇನ್ನೂ ಹಲವು ನಿಯಮಾವಳಿಗಳೇನಿದ್ದಾವೆ ಅವನ್ನೆಲ್ಲ ಫಾಲೋ ಮಾಡಿ ಅಂತ ನಾನು ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ ಇವತ್ತು ಮುಖ್ಯವಾಗಿ ಮೊಬೈಲ್ ಉಪಯೋಗ ಮಾಡಿಕೊಂಡು ಚಾಲನೆ ಮಾಡುವಂಥವ್ರ ವಿರುದ್ಧ ಅಭಿಯಾನ ಮಾಡ್ತಾ ಇದ್ದೀವಿ ಸುಮಾರು ಮೂರು ಪ್ರತ್ಯೇಕ ಪಾಯಿಂಟ್ಗಳಲ್ಲಿ ಇವತ್ತು ಹುಬ್ಬಳ್ಳಿಯಲ್ಲಿ ಮಾಡಲಾಗಿದೆ ಸುಮಾರು ನೂರಕ್ಕೂ ಹೆಚ್ಚು ಮೊಬೈಲ್ ಬಳಕೆದಾರರೇನಿದ್ದಾರೆ ವಾಹನ ಚಲಾಯಿಸ್ತಿದ್ದಂಥ ಸಂದರ್ಭದಲ್ಲಿ ಅವರು ಫೋಟೋ ತಗೊಂಡು ಪ್ರಕರಣ ದಾಖಲು ಮಾಡ್ಕೊಂಡಿದ್ದೀವಿ ಫೈನ್ ಹಾಕಿದ್ದೀವಿ ಅದೇ ರೀತಿ ಯಾರು ಅತಿ ವೇಗ ಅಜಾಗರೂಕತೆ ಮತ್ತು ಅಪಾಯಕಾರಿಯಾಗಿ ಬರ್ತಾ ಇದ್ರು ಅಂತ ಸುಮಾರು ಮೂವತ್ತಕ್ಕೂ ಹೆಚ್ಚು ಪ್ರಕರಣಗಳು ಈಗಾಗಲೇ ದಾಖಲಾಗಿದೆ ಇನ್ನೂ ಹೆಚ್ಚು ಪ್ರಕರಣಗಳು ದಾಖಲಾಗುತ್ತೆ ಇದು ಒಂದು ದಿನಕ್ಕೆ ಎರಡು ದಿನಕ್ಕೆ ಇಲ್ಲಲ್ಲ ನಿರಂತರವಾಗಿ ಇನ್ನು ಮುಂದೆ ನಮ್ಮ ಡಿ ಸಿ ಪಿ ಕ್ರೈಮಂಡ್ ರಮೇಶ್ ಅವರ ನೇತೃತ್ವದಲ್ಲಿ ಪ್ರತಿದಿನ ಒಂದೊಂದು ಜಂಕ್ಷನ್ಗಳಲ್ಲಿ ಇಂಪಾರ್ಟೆಂಟ್ ಏರಿಯಾಗಳಲ್ಲಿ ಮಾಡಲಾಗುತ್ತೆ ಸರ್ ವಿಶೇಷವಾಗಿ ಶಾಲಾ ಕಾಲೇಜುಗಳಲ್ಲಿ ನಡೀತಿದೆ ಇದರ ಬಗ್ಗೆ ಏನು ಕೂರಿಸಲಾಗ್ ಈಗ ನೋಡಿ ಭಾಳ ಸ್ಪಷ್ಟವಾಗಿ ಅಪ್ರಾಪ್ತರು ಅಪ್ರಾಪ್ತರು ವಾಹನ ಚಲಾವಣೆ ಮಾಡಲಿಕ್ಕೆ ಅವಕಾಶ ಇದೆ ಅಂಥ ಸಂದರ್ಭದಲ್ಲಿ ಪೋಷಕರಿಗೆ ನಾವು ಫೈನ್ ಹಾಕಲಿಕ್ಕೆ ಮತ್ತು ಪ್ರಕರಣ ದಾಖಲು ಮಾಡಲಿಕ್ಕೆ ಕೂಡ ಅವಕಾಶ ಇದೆ ಅದನ್ನು ಜಾರಿ ಆ ಶಾಲಾ ಕಾಲೇಜುಗಳಲ್ಲಿ ಶಾಲಾ ಕಾಲೇಜುಗಳಲ್ಲಿ ಪ್ರತಿ ಶಾಲಾ ಕಾಲೇಜು ಯಾರು ನಡೆಸ್ತಿದ್ದಾರೆ ಮ್ಯಾನೇಜ್ಮೆಂಟ್ ಅವ್ರ ಜವಾಬ್ದಾರಿ ಆಗುತ್ತೆ ತಮ್ಮ ಶಾಲೆಗೆ ತಮ್ಮ ಕಾಲೇಜಿಗೆ ಯಾರು ವಾಹನವನ್ನು ತೊಗೊಂಬರ್ತಾರೆ ಅವ್ರ ಡಿ ಎಲ್ ಇದೆಯಾ ಅವ್ರುಗಳು ಹೆಲ್ಮೆಟ್ ಬರ್ತಾರ ಅದೇ ರೀತಿ ಟ್ರಿಪಲ್ ರೈಡಿಂಗ್ ಏನಾದರೂ ಬರ್ತಾರ ಈ ಥರದ್ದೆಲ್ಲ ತಪಾಸಣೆ ಮಾಡಬೇಕಾಗುತ್ತೆ ಯಾಕಂದರೆ ಶಾಲಾ ಕಾಲೇಜುಗಳಲ್ಲಿ ಈಗ ಕೆಲವು ಶಾಲಾ ಕಾಲೇಜುಗಳಲ್ಲಿ ಮುಖ್ಯವಾಗಿ ಕೆಲವು ಪ್ರೊಫೆಷನಲ್ ಡಿಗ್ರಿ ಕಾಲೇಜಸಲ್ಲಿ ಐದು ಹತ್ತು ಸಾವಿರದವರೆಗೂ ವಿದ್ಯಾರ್ಥಿಗಳಿರ್ತಾರೆ ಒಂದೇ ಅಲ್ಲಿ ಅವ್ರು ಯಾವ ರೀತಿ ಬರ್ತಾರೆ ಯಾವ ರೀತಿ ಓಡಾಡ್ತಾರೆ ಅನ್ನೋಂಥದ್ದನ್ನು ಗಮನಿಸ್ಬೇಕಾಗತ್ತೆ ಯಾಕಂದರೆ ಎಲ್ಲ ಸಂದರ್ಭದಲ್ಲಿ ಅಪಘಾತ ಆದ ತಕ್ಷಣ ನಮ್ಮ ವಿದ್ಯಾರ್ಥಿಗೆ ಅಪಘಾತ ಆಗಿದೆ ನಮ್ಮ ಹತ್ರ ನಮ್ಮ ಹತ್ರ ಅಪಘಾತ ಆಗಿದೆ ಅಂತ ಹೇಳೋದು ಅಷ್ಟೇ ಆಗುತ್ತೆ ಬೇರೆ ಪೀಸ್ ಟೈಮಲ್ಲಿ ಅವ್ರುಗಳು ಏನು ಜವಾಬ್ದಾರಿ ಇದೆ ಅದನ್ನು ಕೂಡ ನಿರ್ವಹಿಸಬೇಕು ಅಂತ ನಾನು ಈ ಮನವಿ ಮಾಡ್ತೀನಿ ಮತ್ತು ಪೋಷಕರಿಗೆ ಯಾವುದೇ ಕಾರಣಕ್ಕೂ ತಮ್ಮ ಮಕ್ಕಳು ಯಾರಿಗೆ ವಾಹನ ಚಲಾಯಿಸ್ಲಿಕ್ಕೆ ಬರಲ್ಲ ಡಿಯಲ್ ಇಲ್ಲ ಅದೇ ರೀತಿ ಗಾಡಿಗೆ ಬೇಕಾಗಿರುವಂಥ ಡಾಕ್ಯುಮೆಂಟ್ಸ್ ಇಲ್ಲ ಅಂಥವನ್ನು ಅದೆಲ್ಲಕ್ಕಿಂತ ಮುಖ್ಯವಾಗಿ ಅಪ್ರಾಪ್ತರಲ್ಲಿರ್ತಾರೆ ಅಂಥವ್ರ ಕೈಗೆ ವಾಹನವನ್ನು ಕೊಡಬಾರ್ದು ಅಂತ ನಾನು ಎಲ್ಲ ಪೋಷಕರಿಗೆ ಮನವಿ ಮಾಡಲಿಕ್ಕೆ ಇಷ್ಟಪಡ್ತೀನಿ ಮೊಬೈಲ್ ವಿರುದ್ಧದ ನಮ್ಮ ಮೊಬೈಲ್ ಉಪಯೋಗ ಮಾಡಿಕೊಂಡು ವಾಹನ ಚಲಾವಣೆ ಮಾಡ್ತಾರೆ ಅದರ ಬಗ್ಗೆ ಬಹಳ ಕಟ್ಟುನಿಟ್ಟಾದ ಕ್ರಮವನ್ನು ಈ ಮುಂದಿನ ದಿನಗಳಲ್ಲಿ ನಾವು ಕೈಗೊಳ್ಳಲಿಕ್ಕೆ ಅಂತಲೇ ಈ ಒಂದು ಡ್ರೈವ್ನ ಪ್ರಾರಂಭ ಮಾಡ್ತೇವೆ